ಅಬಕಾರಿ ಕಾಯ್ದೆ ಮತ್ತು ಮಾದಕ ವಸ್ತುಗಳ ಸಂಬಂಧ ಅರಿವು ಮೂಡಿಸುವ ಕಾರ್ಯಾಗಾರವೊಂದು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಸಭಾಂಗಣದಲ್ಲಿ ಏರ್ಪಡಿಸಿತ್ತು. ಅಬಕಾರಿ ಇಲಾಖೆ ಮಂಡ್ಯ ಹಾಗೂ ಮಳವಳ್ಳಿ ಅಬಕಾರಿ ನಿರೀಕ್ಷಕ ಕಚೇರಿಯವರ ವತಿಯಿಂದ ಆಯೋಜಿಸಿದ್ದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ಮಹೇಂದ್ರ ಅವರು, ಯುವ ಸಮೂಹ, ಅದರಲ್ಲೂ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟದಲ್ಲಿ ಮಾದಕ ಪದಾರ್ಥಗಳ ವ್ಯಸನಿಗಳಾಗುತ್ತಿರುವುದು ಆತಂಕಕಾರಿ ಸಂಗತಿ ಎಂದರು. ಮಾದಕ ಪದಾರ್ಥಗಳನ್ನು ಮಾರಾಟ ಮಾಡುವ ಜಾಲ ಸಹ ಹೆಚ್ಚಿದ್ದಾಗಿ ವಿದ್ಯಾರ್ಥಿಗಳನ್ನು ಗುರಿ ಮಾಡಿ ಅವರನ್ನು ಮಾದಕ ವ್ಯಸನನ್ನಾಗಿ ಮಾಡುತ್ತಿದ್ದು, ಮಾದಕ ಪದಾರ್ಥಗಳ ಸೇವನೆ ಹಾಗೂ ಅಕ್ರಮ ಸಾಗಾಣಿಕೆ ಮಾಡುವುದು ಸಹ ಘೋರ ಅಪರಾಧವಾಗಿದ್ದು, ಈ ಪ್ರಕರಣದ ಅಪರಾಧಿಗಳಿಗೆ 10 ವರ್ಷದವರೆಗೆ ಗರಿಷ್ಠ ಶಿಕ್ಷೆ ಹಾಗೂ 1 ಲಕ್ಷ ರೂವರೆಗೆ ದಂಡ ವಿಧಿಸಬಹುದಾಗಿದ್ದು, ಈ ಕುರಿತು ವಿದ್ಯಾರ್ಥಿಗಳು ಜಾಗೃತರಾಗಿರಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಬಕಾರಿ ಇಲಾಖೆಯ ಡೆಪ್ಯೂಟಿ ಕಮಿಷನರ್ ಡಾಕ್ಟರ್ ಆರ್ ನಾಗಶಯನ ಅವರು, ಮಂಡ್ಯ ಜಿಲ್ಲೆಯೊಂದರಲ್ಲಿ ಪ್ರತಿ ತಿಂಗಳು 2 ಲಕ್ಷಕ್ಕೂ ಹೆಚ್ಚಿನ ಲೀಟರಷ್ಟು ಮದ್ಯ ಮಾರಾಟವಾಗುತ್ತಿರುವುದು ಮಾದಕ ಪದಾರ್ಥಗಳ ಬಳಕೆ ಯಾವ ಮಟ್ಟದಲ್ಲಿ ಬಳಕೆಯಾಗುತ್ತಿದೆ ಎಂಬುದಕ್ಕೆ ಸಾಕ್ಷಿ ಎಂದರು. ಜೊತೆಗೆ ಗಾಂಜಾ ಮಾಫಿಯಾ ಸೇರಿ ಮಾದಕ ಪದಾರ್ಥಗಳ ಸೇವನೆ ಹೆಚ್ಚುತ್ತಿದ್ದು, ಈ ವ್ಯಸನದ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲು ಇಲಾಖೆ ವತಿಯಿಂದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದರು. ಎನ್ಡಿಪಿಎಸ್ ಕಾಯ್ದೆ ಮತ್ತು ದಂಡನೆ ಕುರಿತು ಸರ್ಕಾರಿ ಸಹಾಯಕ ಅಭಿಯೋಜಕರಾದ ಶಿವಕುಮಾರ್ ಮಾಹಿತಿ ನೀಡಿದ್ದಾರೆ. ಮಾದಕ ಸೇವನೆಯ ದುಷ್ಪರಿಣಾಮ ಕುರಿತು ತಿಮ್ಮರಾಜು ವಿವರಿಸಿದರು. ವಕೀಲರ ಸಂಘದ ಅಧ್ಯಕ್ಷರಾದ ಡಿಎಂ ಸುಂದರ್ ಅವರು ಪ್ರತಿಜ್ಞಾ ವಿಧಿ ಬೋಧಿಸಿದ್ರು. ಕಾಲೇಜಿನ ಪ್ರಾಂಶುಪಾಲರಾದ ಬಸವರಾಜು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಅಬಕಾರಿ ನಿರೀಕ್ಷಕ ಎನ್ ರಾಜೇಶ್ ಸೇರಿದಂತೆ ಅಬಕಾರಿ ಇಲಾಖೆ ಸಿಬ್ಬಂದಿ, ಕಾಲೇಜು ಸಿಬ್ಬಂದಿ ಹಾಜರಿದ್ದರು. ವರದಿ ಗಿರೀಶ್, ಮಂಡ್ಯ.
ನಿಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದೆ ಹಂಗೆ ನಾವೆಲ್ಲ ನೋಡ್ತಿರ್ತೀವಿ, ನಮ್ಮ ಜೊತೆಗೆ ಒಂದು ವಿದ್ಯಾಭ್ಯಾಸ ಮಾಡಿದಂಥವ್ರು, ನಾವು ಒಂದು ಏನೋ ಒಂದು ಸ್ಥಾನಕ್ಕೆ ಬಂದಿದ್ದೀವಿ. ಅವರು ಬೇರೆಯವ್ರು ನೋಡಿದಾಗ ಯಾವುದೋ ಸಿಗರೇಟು, ಬೀಡಿ ಅಥವಾ ಯಾವುದೋ ಒಂದು ಮಾದಕ ದ್ರವ್ಯಗಳಕ್ಕೆ ವ್ಯಸನರಾಗಿ ಅವರು ಅಲ್ಲೇ ಸತ್ತೋಗಿರ್ತಾರೆ. ಎಷ್ಟೋ ವರ್ಷ ಸತ್ತೋಗಿರ್ತಾರೆ, ಚಿಕ್ಕ ವಯಸ್ಸಿನಲ್ಲಿ ಸತ್ತೋಗಿರ್ತಾರೆ. ಅಥವಾ ಅವ್ರು ನೋಡಿದ್ರೆ ಒಂಥರ ಕಾಣ್ತಿರ್ತಾರೆ. ಅಂದ್ರೆ ನಾವೆಲ್ಲ ಚೆನ್ನಾಗಿ ಬಾಳ್ಬೇಕಲ್ಲ ಸಮಾಜದಲ್ಲಿ. ಒಂದು ಬೇರೆಯವ್ರು ನೋಡಿದ್ರೆ ಒಂದು ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ, ಮತ್ತೆ ಸಮಾಜದಲ್ಲಿ ಒಳ್ಳೆ ಸ್ಥಾನ ಇರೋ ರೀತಿ ಒಂದು ಸ್ಥಾನ ಬೇಕು ನಮಗೆ. ಆ ರೀತಿ ನಾವು ಮುಂದೆ ಬೆಳಿಬೇಕು. ಅದನ್ನ ಬಿಟ್ಟು ನಾವು ಬೇರೆಯವ್ರ ನಗೋ ರೀತಿ ಆ ಥರ ಒಂದು ಮಾದಕ ವಸ್ತುಗಳನ್ನ ಸೇವನೆ ಮಾಡಿರೋರು ನೀವು ನೋಡಿರ್ಬೋದು. ಅವ್ರು ಯಾವ ರೀತಿ ಇರ್ತಾರೆ, ಕುಡಿತದ ಚಟಕ್ಕೆ ಒಳಗಾಗಿರೋರು ಮತ್ತು ಸಿಗರೇಟ್ ಬೀಡಿ ಸೇಯೋರು ಅವರೆಲ್ಲ ಯಾವ ರೀತಿ ಇರ್ತಾರೆ ನಾವೆಲ್ಲ ನೋಡಿರ್ತೀರಿ. ಅಕ್ಕಪಕ್ಕದಲ್ಲಿ, ನಿಮ್ಮ ಹಳ್ಳಿಗಳಲ್ಲಿ ಬಂದಾಗ ಅಕ್ಕಪಕ್ಕದಲ್ಲಿ ಅಥವಾ ಯಾರಾದ್ರೂ ನೋಡಿರ್ತೀರಿ. ಆ ಥರ ನಾವೆಲ್ಲ ಆಗಬಾರ್ದು. ನಾವು ಆರೋಗ್ಯವಂತರಾಗಿ ಬದುಕಬೇಕು. ಮತ್ತೆ ನಮ್ಮನ್ನು ನೋಡಿದ್ರೆ ಬೇರೆಯವರು ಗೌರವ ಕೊಡೋ ರೀತಿ ಇರಬೇಕು. ನಮ್ಮನ್ನು ನೋಡಿ ಹೀಗೆಲ್ಲ ಮಾಡ್ತಾರೆ, ಹಾಗೆಲ್ಲ ಮಾಡ್ತಾರೆ ಅನ್ನೋ ರೀತಿ ಇರಬಾರ್ದು. ಅದಕ್ಕೋಸ್ಕರ ಆ ಥರ ಏನಾದರೂ ನಿಮ್ಮಲ್ಲಿ ಕಂಡು ಬಂದ್ರೆ ಅಕ್ಕಪಕ್ಕದವರಾಗ್ಲಿ ಅಥವಾ ಯಾರ ಬೇರೆಯವ್ರು ಬಂದು ಪಬ್ಲಿಕ್ಕು ಈ ರೀತಿ ಮಾದಕ ವಸ್ತುಗಳನ್ನ ಮಾರಾಟ ಮಾಡ್ತಾರೆ, ಪ್ರಚೋದನೆ ನೀಡ್ತಾ ಇದ್ದಾರೆ ಸೇವನೆ ಮಾಡೋಕ್ಕೆ ಅಂತ ಹೇಳಿದ್ರೆ, ನೀವು ಸಂಬಂಧಪಟ್ಟ ಪೊಲೀಸ್ನವರಿಗೆ ಮತ್ತು ಅಬಕಾರಿ ಇಲಾಖೆಗೆ ಅಥವಾ ನಮ್ಮ ಒಂದು ಕಾನೂನು ಸೇವಾ ಸಮಿತಿ ಅಂತಿದೆ, ಅಲ್ಲಿ ಬೋರ್ಡ್ ಇದೆ ನೋಡಿ, ಕಾನೂನು ಸೇವಾ ಸಮಿತಿ ಅಂತಿದೆ. ಆ ಕಾನೂನು ಸೇವಾ ಸಮಿತಿಗೆ ನೀವು ತಿಳಿಸಿದ್ರೆ ನಾವು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕೆ ಒಂದು ಪ್ರಯತ್ನವನ್ನ ಮಾಡ್ತೀವಿ. ನಮ್ಮ ಕಾನೂನು ಸೇವಾ ಸಮಿತಿ ಅಂತ ಬೋರ್ಡ್ ಇದೆ, ತಾವೆಲ್ಲ ನೋಡಿರ್ಬೋದು. ಈ ಕಾನೂನು ಸೇವಾ ಸಮಿತಿಯ ಉದ್ದೇಶ ಇಷ್ಟೇ, ಈ ಕಾನೂನು ಅರಿವನ್ನ ಮತ್ತು ನೆರವನ್ನ ಮೂಡಿಸೋಂಥದ್ದು. ಈಗ ಕಾನೂನು ಅರಿವನ್ನ ಮೂಡಿಸ್ತಾ ಇದ್ದೀವಿ. ನೆರವು ಅಂತಂದ್ರೆ ಒಬ್ಬ ವ್ಯಕ್ತಿ ಏನಾದ್ರೂ ಒಂದು ಅನ್ಯಾಯಕ್ಕೆ ಒಳಗಾಗ್ತಿದ್ರೆ ಅಂತ ವ್ಯಕ್ತಿ ನಮ್ಮ ನ್ಯಾಯಾಲಯಕ್ಕೆ ಬಂದು ಕಾನೂನು ಸೇವಾ ಸಮಿತಿಗೆ ಒಂದು ಅರ್ಜಿಯನ್ನ ಕೊಟ್ರೆ, ನನಗೆ ಇಂಥ ವ್ಯಕ್ತಿಯಿಂದ ಅನ್ಯಾಯ ಆಗಿದೆ, ನನಗೆ ಇಂಥ ಒಂದು ಇಲಾಖೆಯಿಂದ ಅನ್ಯಾಯ ಆಗಿದೆ ಅಂತ ಕೊಟ್ರೆ ನಾವು ಅಂತ ಒಂದು ವ್ಯಕ್ತಿಗೆ ಒಂದು ನ್ಯಾಯ ಕೊಡಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೇವೆ. ಈ ರೀತಿಯ ಒಂದು ಅರ್ಜಿಯನ್ನ ಕೊಟ್ಟಾಗ ಅಂತ ಒಂದು ಅರ್ಜಿಯನ್ನ ಕೊಟ್ಟಂತ ವ್ಯಕ್ತಿ ನ್ಯಾಯಾಲಯಕ್ಕೆ ಬಂದು ಕೇಸನ್ನ ಫೈಲ್ ಮಾಡಬೇಕಾಗಿಲ್ಲ ಮತ್ತು ವಕೀಲರ ನೇಮಕ ಮಾಡ್ಕೋಬೇಕಾಗಿಲ್ಲ. ಒಂದು ವೈಟ್ ಶೀಟ್ ಅಲ್ಲಿ ಬರ್ಕೊಟ್ರೆ ಸಾಕು ಅಷ್ಟೇ. ಅಂತ ವ್ಯಕ್ತಿಯನ್ನ ನಾವು ಕರೆಸಿ, ಎದುರುಗಡೆ ವ್ಯಕ್ತಿಯನ್ನ ಕರೆಸಿ ನಾವೊಂದು ಪರಿಹಾರವನ್ನು ಕೊಡ್ಸೋಕೆ ಪ್ರಯತ್ನವನ್ನು ಮಾಡ್ತೀವಿ. ಅದೇ ರೀತಿ ಈ ರೀತಿ ಏನಾದ್ರು ಕಂಡು ಬಂದ್ರೆ ಮಾದಕ ವಸ್ತುಗಳನ್ನ ಸೇವನೆ ಮಾಡೋ ಅಂಥದ್ದು ಮತ್ತೆ ಯಾವ್ದಾದ್ರು ಒಂದು ಕೃತ್ಯವನ್ನ ಮಾಡ್ತಾ ಇದ್ದಾರೆ, ಅಕ್ರಮ ಕೃತ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವೊಂದು ಕಾನೂನು ಸೇವಾ ಸಮಿತಿಗೆ ಒಂದು ಅರ್ಜಿಯನ್ನ ಕೊಟ್ರೆ ಅಥವಾ ಬಂದು ಓರಲ್ ಆಗಿ ಹೇಳಿದ್ರೆ ನಾವು ಕ್ರಮವನ್ನು ತೆಗೆದುಕೊಳ್ಳೋಕೆ ತಯಾರಿದ್ದೀವಿ. ಇತ್ತೀಚೆಗೆ ತಾವೆಲ್ಲ ನೋಡಿರ್ತೀವಿ, ಮಳವಳ್ಳಿ ತಾಲೂಕನ್ನು ತೆಗೆದುಕೊಂಡ್ರೆ ಸುಮಾರು ಮರ್ಡರ್ಗಳಾಯ್ತು, ಅಟೆಂಪ್ಟ್ ಮರ್ಡರ್ಗಳಾಯ್ತು, ಸುಮಾರು ಕಾನೂನು ಒಂದು ವ್ಯವಸ್ಥೆ ಹಾಳಾಯ್ತು. ಸ್ವಲ್ಪ ನೋಡಿರ್ತೀರಿ ನೀವು, ಪೇಪರ್ಗಳೆಲ್ಲ ನೋಡಿರ್ತೀರಿ.
ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತೆ ಕಾನೂನು ಇವರು APP ಅವರು ನಿಮ್ಗೆ ಹೇಳಿದ್ದಾರೆ, ಇದನ್ನ ಉಲ್ಲಂಘನೆ ಮಾಡೋದು ಏನಾಗುತ್ತೆ ಅಂತ. ಫಸ್ಟ್ ನಾವು ನಿಮ್ಗೆ ಅರಿವು ಕೊಡೋದು. ಆ ಅರಿವು ಸಾಕಾಗ್ಲಿಲ್ಲ ಅಂತಂದ್ರೆ ಆಮೇಲೆ ಅಪರಾಧದಲ್ಲಿ ತೊಡಗಿದ್ರೆ ಅದಕ್ಕೆ ಬೇರೆ ತರ ಆಗುತ್ತೆ. ಸೊ ಫಸ್ಟ್ ಸ್ಲೈಡ್ ವ್ಯಸನಿಗಳು ಅಂತ ಕರಿತೀವಿ. ಸೊ ವ್ಯಸನದಲ್ಲಿ ಬೇರೆ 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 ಲೆವೆಲ್ ಇರುತ್ತೆ. ಓಕೆ, ಸೊ ಲೆವೆಲ್ ಅಂತಂತಂದ್ರೆ ಫಸ್ಟ್ ಈ ಪ್ರೈಮರಿ ಸ್ಕೂಲ್ ಸ್ಟೇಜು ಅಂದ್ರೆ ಡ್ರಗ್ ಅಡಿಕ್ಷನ್ ಅಲ್ಲಿ ತುಂಬಾ ಕೆಳಹಂತ ಅಂತಂದ್ರೆ ಸ್ಟಾರ್ಟಿಂಗು ಬೀಡಿ ಮತ್ತೆ ಸಿಗರೇಟ್, ಅದ್ರ ಜೊತೆಗೆ ಪಾನು, ಗುಟ್ಕಾ, ಮಸಾಲ ಇವೆಲ್ಲ ಪ್ರೈಮರಿ ಸ್ಟೇಜು. ಇದ್ರಲ್ಲೂ ಆರೋಗ್ಯಕ್ಕೆ ಬಹಳ ತೀವ್ರವಾದ ತರವಾದ ಇದು ಬರುತ್ತೆ, ಎಫೆಕ್ಟ್ ಬರುತ್ತೆ. ಸಾಲ್ತಾ ಇಲ್ಲ, ನಾವು ಇದರಿಂದ ಹೊರಗಡೆ ಬರಕ್ ಆಯ್ತಲ್ಲ ಅಂದ್ರೆ ನೆಕ್ಸ್ಟ್ ಡ್ರಗ್ ಹೋಗ್ತೀವಿ. ಸೊ ಫಸ್ಟ್ ನಾನು ನಮ್ಮ ತಿಮ್ಮರಾಜು ಸರ್ ಅವರು ನಿಮ್ಗೆ ಪ್ರೈಮರಿ ಸ್ಕೂಲ್ ಬಗ್ಗೆ ಆಮೇಲೆ ಪಾಠ ಮಾಡ್ತಾರೆ, ಬಿಡಿ, ಸಿಗರೇಟು, ಪಾನ್, ಗುಟ್ಕಾ ಇದರಿಂದ ಏನೇನು ಎಫೆಕ್ಟ್ ಆಗುತ್ತೆ ಅಂತ. ನಾನು ಹೈಯರ್ ಎಜುಕೇಶನ್ ಮತ್ತೆ ಡಿಗ್ರಿ ಲೆವೆಲ್ಗೆ ಡೈರೆಕ್ಟ್ ಆಗಿ ಎಂಟರ್ ಆಯ್ತೀನಿ. ನೋಡಿ, ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಆಲ್ಕೋಹಾಲ್ನ ಯಾವ ತರ ಕನ್ಸಂಪ್ಷನ್ ಮಾಡ್ತಾ ಇದೀವಿ ನಾವು ಅಂತಂದ್ರೆ, ನಮ್ಮ 3 ಸಾಲಿಂದು ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂಕಿಅಂಶಗಳು. IML ಅಂದ್ರೆ ಇಂಡಿಯನ್ ಮೇಡ್ ಲಿಕ್ಕರ್ ಅಂತ. ಅಂದ್ರೆ ನಿಮ್ಗೆ ವಿಸ್ಕಿ, ಬ್ರಾಂಡಿ, ಜಿನ್ನು, ವೋಡ್ಕಾ ಇವೆಲ್ಲ ಅದ್ರಲ್ಲಿ ಬರುತ್ತೆ. ಬಿಯರ್ ಸಪರೇಟ್, ಯಾಕೆಂದ್ರೆ ಇದಕ್ಕೂ ಇದಕ್ಕೂ ಆಲ್ಕೋಹಾಲ್ ಕಂಟೆಂಟ್ ಪರ್ಸೆಂಟೇಜು ವ್ಯತ್ಯಾಸ ಆಗುತ್ತೆ. ಬಿಯರ್ ಅಲ್ಲಿ ಮ್ಯಾಕ್ಸಿಮಮ್ 8.5% ಇರುತ್ತೆ, ಬಟ್ IML ಅಲ್ಲಿ 42% ಇರುತ್ತೆ. ನೀವು ಎಷ್ಟು ಕುಡಿತೀರಾ ಅದರಲ್ಲಿ 42% ಆಲ್ಕೋಹಾಲ್ ಇರುತ್ತೆ. ಸೊ ನೋಡಿ, ನಮ್ ಟೋಟಲ್ ಎಲ್ಲ ತಗೊಂತು ಅಂತಂದ್ರೆ ಒಂದ್ ಸ್ವಲ್ಪ ಇದು ಮೇಲ್ಗಡೆ IML sale ಆಗ್ತಾ ಇದೆ. ಅದೇ ರೀತಿ ಬಿಯರು 72,135 ಬಾಕ್ಸ್ ಸೇಲ್ ಆಗುತ್ತೆ. ಏನ್ ಬಾಕ್ಸ್ ಅಂತಂದ್ರೆ ಏನು ಅಂತ ಅನ್ಕೊಂಡಿದ್ರೆ ನೀವು, ಆ ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ಮದ್ಯನ ಲೀಟರ್ಗೆ ಕನ್ವರ್ಟ್ ಮಾಡಿದ್ರೆ ಮಂಡ್ಯದಲ್ಲಿ 14,78,231 ಲೀಟರ್ ವಿಸ್ಕಿ ಬ್ರ್ಯಾಂಡಿ ಕುಡಿತಾ ಇದ್ದಾರೆ ಜನ. ಬಿಯರ್ನ 5,62,650. ಸೊ ಒಂದು ವರ್ಷಕ್ಕೆ ತಗೊಂತು ಅಂತಂದ್ರೆ ನೀವು 17,73,87,077 ಲೀಟರ್ IML ಹೋಗ್ತಾ ಇದೆ. ಇಷ್ಟನ್ನು ತಗೊಂಡೋಗಿ KRSಗೆ ಸೀದಾ ಹಾಕ್ಬಿಟ್ರೆ 3 ಸಲ ತುಂಬೋಗ್ಬಿಡುತ್ತೆ KRS ಅಲ್ವಾ?
ಕಾರ್ಯಕ್ರಮವನ್ನು ತಮ್ಮ ಅಬಕಾರಿ ಇಲಾಖೆ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಮಳವಳ್ಳಿ ಅವರು ಆಯೋಜಿಸಿ ಇರುವುದು ಬಹಳ ಹೆಮ್ಮೆಯ ವಿಚಾರ. ಪ್ರಸ್ತುತ ಇವತ್ತಿನ ಜಗತ್ತಿನಲ್ಲಿ ಬಹಳ ವಿಸ್ತೃತವಾಗಿ ಹಬ್ಕೊಂಡಿರ್ತಕ್ಕಂಥ ಒಂದು ಪಿಡುಗು ಇದು. ಮಾದಕ ವಸ್ತುಗಳು ಮತ್ತು ಮನೋವಿಕೃತವಾಗಿ ನಡ್ತಕ್ಕಂಥ ಅಮಲು ಪದಾರ್ಥಗಳನ್ನ ಸೇವನೆ ಮಾಡಿ ತಾವು ಏನು ಕಾರ್ಯ ಚಟುವಟಿಕೆಗಳನ್ನ ಮಾಡ್ತಾ ಇದೀವಿ ಅಂತಕ್ಕಂಥ ಅರಿವನ್ನೇ ಇಲ್ಲದೆ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮ್ಗೆಲ್ರಿಗೂ ಒಂದು ಕಾನೂನು ತಿಳುವಳಿಕೆಯನ್ನ ನೀಡ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ವಿಚಾರ. ಮೊದಲನೇದಾಗಿ ಈ ಕಾರ್ಯಕ್ರಮವನ್ನ ನಾವು ಏನು ಹಮ್ಮಿಕೊಂಡಿದೀವಿ, ಇದನ್ನ ಯಶಸ್ವಿಯಾಗಿ ನೆರವೇರಿಸಬೇಕಾದ್ರೆ ನೀವೆಲ್ಲರೂ ಕೂಡ ಈ ಮಾದಕ ಮುಕ್ತವಾಗಿ ಈ ಸಮಾಜವನ್ನ ಕಟ್ಟಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತಕ್ಕಂಥದ್ದು ನನ್ನ ಒಂದು ಭಾವನೆ. ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ NDPS ಕಾಯ್ದೆ ಅಡಿಯಲ್ಲಿ ದಾಖಲಾಗ್ತಕ್ಕಂಥ ಪ್ರಕರಣಗಳಲ್ಲಿ ಮಾನ್ಯ ನ್ಯಾಯಾಲಯದಿಂದ ವಿಧಿಸ್ತಕ್ಕಂಥ ದಂಡಕ್ಕೆ ಸಂಬಂಧಪಟ್ಟಂತೆ ಒಂದು ಸಬ್ಜೆಕ್ಟ್ ಅನ್ನ ಕೊಟ್ಟಿರೋದ್ರಿಂದ ದಯಮಾಡಿ ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು NDPS ಕಾಯ್ದೆ ಅಡಿಯಲ್ಲಿ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಇದು ಒಂದು ಸಂಜ್ಞೇಯ ಅಪರಾಧವಾಗಿದ್ದು ಜಾಮೀನೀಯವಲ್ಲದ ಈ ಕಾಯ್ದೆ ಕೆಳಗಡೆ ನೋಂದಣಿ ಆಗ್ತಕ್ಕಂಥ ಎಲ್ಲ ಅಪರಾಧಗಳು ಕೂಡ ಜಾಮೀನೇ ಇರೋದಿಲ್ಲ ಇದಕ್ಕೆ. ಬಹುಶಃ ಅದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈ ಕಾಯ್ದೆಯಲ್ಲಿ ಸೆಕ್ಷನ್ 15ರಿಂದ 40ರವರೆಗೂ ಅಪರಾಧಗಳು ಮತ್ತು ದಂಡನೆಗಳ ಬಗ್ಗೆ ವಿವರಣೆಯನ್ನ ಈ ಕಾಯ್ದೆ ಕೊಡ್ತದೆ. ಇದರಲ್ಲಿ ಸೆಕ್ಷನ್ 15ರಿಂದ 40ರವರೆಗೂ ಕೂಡ ದಯಮಾಡಿ ಒಂದು ವಿಚಾರ ತಮ್ಮ ಗಮನಕ್ಕೆ ಬರ್ಲಿಕ್ಕೆ ಮಾಡ್ತೀನಿ. NDPS ಕಾಯ್ದೆಯಡಿಯಲ್ಲಿ ದಾಖಲಾಗ್ತಕ್ಕಂಥ ಎಲ್ಲಾ ಪ್ರಕರಣಗಳು ಒಂದೇ ರೀತಿಯಾದಂತ ದಂಡ ಇರೋದಿಲ್ಲ. ಅದು ಅಪರಾಧದ ಸ್ವರೂಪಗಳು ಬದಲಾದಂತ ಹೋದಂತೆ ಅದಕ್ಕೆ ವಿಧಿಸ್ತಕ್ಕಂಥ ದಂಡಗಳು ಮತ್ತು ಜುಲ್ಮಾನೆ ಮತ್ತು ಕಾರಾಗೃಹ ಶಿಕ್ಷೆ ಕೂಡ ಬದಲಾಗ್ತಾ ಹೋಗ್ತದೆ. ಇದರಲ್ಲಿ ಮೂಲಭೂತವಾಗಿ ಮೂರು ಪ್ರಮಾಣಗಳನ್ನ ನಾವು ಕಾಣಬಹುದು. NDPS ಕಾಯ್ದೆ ಅಡಿಯಲ್ಲಿ ಒಂದು ಏನ್ ಡ್ರಗ್ಸ್ ಅಂತ ಏನಿದೆ, ಅದು ಡ್ರಗ್ಸ್ ನ ಸ್ಮಾಲ್ ಕ್ವಾಂಟಿಟಿ ಮತ್ತೆ ಮಧ್ಯಮ ಕ್ವಾಂಟಿಟಿ ಮತ್ತು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಇದೆ. ಅದರಲ್ಲಿ ಕ್ವಾಂಟಿಟಿಗೆ ತಕ್ಕಂತೆ ನ್ಯಾಯಾಲಯಗಳು ಶಿಕ್ಷೆಯನ್ನು ವಿಧಿಸ್ತವೆ.
ಸಣ್ಣ ಪ್ರಮಾಣದ ಒಂದು ಡ್ರಗ್ಸ್ ಅನ್ನ ಒಂದು ಅದನ್ನ ಬೆಳೀತಕ್ಕಂಥದ್ದು, ಅದನ್ನ ಸ್ವಾಧೀನ ಹೊಂದತಕ್ಕಂಥದ್ದು, ಬೇರೆಯವ್ರಿಗೆ ವಿತರಣೆ ಮಾಡ್ತಕ್ಕಂಥದ್ದು, ಅದನ್ನ ಸ್ವಾಧೀನ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಅಪರಾಧಗಳಿಗೂ ಅದರದೇ ಆದಂತ ಒಂದು ಶಿಕ್ಷೆ ಇದೆ. ಸಣ್ಣ ಪ್ರಮಾಣಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಒಂದು ವರ್ಷದಿಂದ 10,000ದವರೆಗೂ ಕೂಡ ಮಾನ್ಯ ನ್ಯಾಯಾಲಯದಲ್ಲಿ ದಂಡ ವಿಧಿಸ್ತಾರೆ. 1 ವರ್ಷ ಶಿಕ್ಷೆ ಮತ್ತು 10,000 ದಂಡ. ಈ ಮಧ್ಯಮ ಪ್ರಮಾಣಕ್ಕೆ ಬಂದ ಸಂದರ್ಭದಲ್ಲಿ 10 ವರ್ಷಗಳ ಶಿಕ್ಷೆ ಮತ್ತು 1 ಲಕ್ಷದವರೆಗೂ ಕೂಡ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಅವಕಾಶ ನ್ಯಾಯ
ಅಬಕಾರಿ ಒಂದು ಇಲಾಖೆ ಜೊತೆ ಎರಡನೇ ಕಾರ್ಯಕ್ರಮವಾಗಿ ಒಂದು ಮಾಡ್ತಾ ಇದ್ವಿ. ಕಾನೂನು ಅರಿವು ನೆರವು. ಈ ಮಾದಕ ವಸ್ತುಗಳು ಅಂದ್ರೆ ಏನು ಅಂತ ಮೊದಲನೇದಾಗಿ ತಿಳ್ಕೋಬೇಕಾಗ್ತದೆ. ಮಾದಕ ವಸ್ತುಗಳು ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನ ಸೇವನೆ ಮಾಡಿದಾಗ ಅವನ ಮಾನಸಿಕ ಸ್ಥಿತಿ ಬದಲಾವಣೆ ಆದ್ರೆ ಅಂತ ವಸ್ತುಗಳನ್ನ ಸೇವನೆ ಮಾಡಿ ಬದಲಾವಣೆ ಆದಂತಹ ವಸ್ತುಗಳನ್ನ ಮಾದಕ ವಸ್ತುಗಳು ಅಂತ ಕರಿತೀವಿ. ಗಾಂಜಾ, ಅಫೀಮು ಮತ್ತು ಇನ್ನು ಹಲವು ಒಂದು ವಸ್ತುಗಳು ಬರ್ತದೆ. ಅದೇ ರೀತಿ ಸಿಗರೇಟು, ಬೀಡಿ ಅದನ್ನು ಸಹ ಒಂದು ಮಾದಕ ವಸ್ತುಗಳು ಅಂತ ಕರೆಯಬಹುದು. ಅಂದ್ರೆ ಆವಾಗಲೇ ಹೇಳ್ದಂಗೆ ಒಂದು ಮನಸ್ಸಿನ ಸ್ಥಿತಿ ಬದಲಾವಣೆ ಆದ್ರೆ, ತಾತ್ಕಾಲಿಕವಾಗಿ ಬದಲಾವಣೆ ಆದ್ರೆ ಅಂತ ವಸ್ತುವನ್ನ ಒಂದು ಮಾದಕ ವಸ್ತು ಅಂತ ಕರಿತೀವಿ. ಇತ್ತೀಚೆಗೆ ಮಾದಕ ವಸ್ತುಗಳ ಹಾವಳಿ ತುಂಬಾ ಹೆಚ್ಚಾಗ್ತಾ ಇದೆ. ತಾವೆಲ್ಲ ಪೇಪರ್ ಎಲ್ಲ ನೋಡಿರ್ತೀರಿ. 2023ರ ಒಂದು ಅಂಕಿಅಂಶವನ್ನು ತಗೊಂಡಾಗ ಸುಮಾರು ಒಂದು 7,000 ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ದಾಖಲಾಯಿತು. ಅಲ್ಲಿ ತುಂಬಾ ಜನಕ್ಕೆ ಶಿಕ್ಷೆ ಆಯ್ತು. ಅದೇ ರೀತಿ 2024ರಲ್ಲಿ ಮತ್ತೆ 2025ರಲ್ಲಿ ಒಂದು ಅದರ ಒಂದು ಪ್ರಕರಣಗಳ ಸಂಖ್ಯೆ ಕಡಿಮೆ ಆಯ್ತು. ಯಾವಾಗ ಕಡಿಮೆ ಆಯ್ತು ಅಂತಂದ್ರೆ ಈ ರೀತಿ ಕಾನೂನು ಅರಿವು ನೆರವನ್ನ ಒಂದು ಇಲಾಖೆ ವತಿಯಿಂದ ನೀಡಿದಾಗ ಈ ಒಂದು ಕಡಿಮೆ ಆಗಿದೆ. ಯಾಕೆ ನಾವು ಈ ಒಂದು ಕಾಲೇಜನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ದೀವಿ ಅನ್ನೋದನ್ನ ನೋಡೋದಾದ್ರೆ, ತಮ್ಗೆಲ್ಲ ಗೊತ್ತಿದಂಗೆ ಫಿಲಮ್ಗಳು ನೋಡ್ತಿರ್ತೀರಿ ಅಥವಾ ಪೇಪರ್ಗಳು ನೋಡ್ತಿರ್ತೀರಿ. ಟಾರ್ಗೆಟ್ ಮಾಡೋ ಅಂಥದ್ದು ದುಷ್ಕರ್ಮಿಗಳು ಕಾಲೇಜು ಸ್ಟೂಡೆಂಟ್ಸ್ಗಳನ್ನ, ಆ ಸ್ಟೂಡೆಂಟ್ಸ್ಗಳನ್ನ ಒಂದು ಟಾರ್ಗೆಟ್ ಮಾಡಿ ಅವರ ಮೂಲಕ ಮಾದಕ ವಸ್ತುಗಳನ್ನ ಮಾರಾಟ ಮಾಡುವ ಒಂದು ಜಾಲವನ್ನ ಹೊಂದಿರ್ತಾರೆ. ಅದೇ ರೀತಿ ಅದನ್ನ ಸೇವನೆ ಮಾಡೋಕ್ಕೆ ಪ್ರಚೋದನೆ ನೀಡ್ತಾರೆ. ಆ ರೀತಿ ಸೇವನೆ ಮಾಡಿದಾಗ ಏನಾಗ್ತದೆ ಅಂದ್ರೆ, ಆವಾಗ ಹೇಳ್ದಂಗೆ ಒಂದು ತಾತ್ಕಾಲಿಕವಾಗಿ ಏನೋ ಒಂದು ಖುಷಿಯನ್ನು ಸಿಗುತ್ತೆ ಅಷ್ಟೇ. ಆನಂತರ ಅದರಿಂದಾಗಿ ಒಂದು ನಮ್ಮ ಮಾನಸಿಕ ಸ್ಥಿತಿ ಮತ್ತೆ ಆರೋಗ್ಯದ ಸ್ಥಿತಿ ಮತ್ತು ಆರ್ಥಿಕ ಸ್ಥಿತಿ ತುಂಬಾ ಬದಲಾವಣೆ ಆಗ್ತದೆ. ಈ ಒಂದು ಮಾದಕ ವಸ್ತುಗಳ ಸೇವನೆಯಿಂದ ಡಾಕ್ಟರ್ ಇದ್ರೆ ಹೇಳ್ಕೊಡ್ತಾರೆ ನಿಮಗೆ. ಸೇವನೆಯಿಂದ ಏನಾಗ್ತದೆ ಅಂದ್ರೆ ನಮ್ಮ ದೇಹದ ಎಲ್ಲಾ ಭಾಗಗಳು ನಾಶ ಆಗ್ತದೆ, ಬೇಗ ಸಾಯ್ತಾರೆ.